ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು. ಯಾಕೆ ನೀನು ನೀವು ಎತ್ತರ ರೈತರ ಮನವಿ ತಗೋದ್ಲೆ ಕೈ ಮಾಡ್ತಾನ ಒಳಗ್ ಗ್ಲಾಸ್ನಾಗ ಕುಂತ್ಕೊಂಡಂದ್ರ ಇಪ್ಪತ್ತು ವರ್ಷ ಓಟ್ ಹಾಕಿದವ್ ನಾವ. ನಾಚಿಕೆ ಬರ್ಬೇಕು ಅವಂಗ. ನಮ್ಮಿದ್ರ ಅವಂಗ ಇದು ಸೆಕ್ಯೂರಿಟಿ, ನಮ್ಮ ನಮ್ಮ ಜನ ಓಟ್ ಹಾಕ್ತಾಗ ಸೆಕ್ಯೂರಿಟಿ ಅವಂಗ.
ಅಲ್ರಿ,
ವಿ I P ಮಾಡಿದವ್ರು ನಾವು ಅವನ.
ಒಂದ್ ಒಂದ್ ಮನವಿ ತಗೊಳ್ಳೋ ಯೋಗ್ಯತೆ ಇಲ್ಲ.
ಒಂದು ರೈತರ ಕಡೆಗಾಣಿಸಿದಂತ ಅನಂತ್ ಕುಮಾರ್ ಹೆಗಡೆ ಅವರಿಗೆ,
ಇಪ್ಪತ್ತೈದು ವರ್ಷ ಧಿಕ್ಕಾರ ಧಿಕ್ಕಾರ
ರೈತರ ಮನವಿಯನ್ನು ಧಿಕ್ಕರಿಸಿದ ಅನಂತ್ ಕುಮಾರ್ ಹೆಗಡೆ ಅವರಿಗೆ
ಧಿಕ್ಕಾರ ಧಿಕ್ಕಾರ
ಬೇಕೇ ಬೇಕು.
ನ್ಯಾಯ ಬೇಕು.
ಲಂಚಗೇಡಿ ಎಂಪಿಗೆ,
ಧಿಕ್ಕಾರ ಧಿಕ್ಕಾರ
ಲಂಚಗೇಡಿ ಎಂಪಿಗೆ ಇಪ್ಪತ್ತು ವರ್ಷ ಜನರು ಓಟ್ ಹಾಕಿಸಿಕೊಂಡ ಜನರನ್ನ ತಳ್ಳಿದ ಸಂಸದಕ್ಕೆ
ಧಿಕ್ಕಾರ ಧಿಕ್ಕಾರ. ಕಿತ್ತೂರು ಕಿತ್ತೂರು ಖಾನಾಪುರ ತಾಲೂಕನ್ನ ನಿರ್ಲಕ್ಷಿಸುತ್ತಿರುವ ಎಂಪಿಗೆ, ಒಂದು ಮನವಿಯನ್ನ ಯೋಗ್ಯ ಒಯ್ಯಲು ಯೋಗ್ಯತೆ ಇಲ್ಲದ ಎಂಪಿಗೆ
ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ, ನ್ಯಾಯ ಬೇಕು.
ಬೇಕೇ ಬೇಕು,
ಇವತ್ತ ಇಡೀ ನಮ್ಮ ಕಿತ್ತೂರು ಮತ್ತು ನಮ್ಮ ಖಾನಾಪುರ ಕ್ಷೇತ್ರದ ಜನತೆಗೆ ವಿನಂತಿ ಒಂದ ಮಾಡ್ಕೋದು, ಬರು ಎಂ ಪಿ ಎಲೆಕ್ಷನ್ ಎಲೆಕ್ಷನ್ಕ ನಾವು ನಿಜವಾದ ಪ್ರಜೆಗಳಾದ್ರ ನೋಟ ಒತ್ತಬೇಕ. ಇಂಥ ಪಾತಿಗೆ ಬರೋ ಸಂಸದರನ್ನ ಕಡೆಗಾಣಿಸ್ಬೇಕ. ನಮ್ಮ ಓಟ್ದಿಂತ್ರ ವಿ ಐ ಪಿ ಆಗಿ ಒಂದು ಕಡಿಮೆ ಲೆವೆಲ್ ಬಂದಾರ ಇವ್ರ, ನಾಚಿಕ್ ಬರ್ಬೇಕ. ಕ್ಷೇತ್ರ ಜನ ಇಲ್ಲಿ ನಿಂತು ಮನವಿ ಕೊಡಕತ್ರ ಧಿಕ್ಕರಿಸ್ತಾರಂದ್ರ ಅರ್ಥ ಮಾಡ್ಕೋರಿ. ಇದು ಏಯ್ಟಿ ಪರ್ಸೆಂಟ್ ಅರಣ್ಯ ಪ್ರದೇಶ ತುಂಬಿದ ಇದ ತಾಲೂಕು ಐತೆ. ಇಲ್ಲಿ ಬಡ ಜನ ಅದಾರ.
ಮೊದಲ ಬಾರಿಗೆ ನಮ್ಮ ಖಾನಾಪುರದಿಂದ ಒಂದು ಮನವಿ ಕೊಡಾಕತ್ತಾವಂತಂದ್ರು ಸದ್ಯಕ್ಕ ಒಂದು ಎಂ ಪಿ ಆದಂತ ಬಂದವರು ಇವ್ರು ಇಪ್ಪತ್ತೈದು ವರ್ಷ ತಮ್ಮ ಅಧಿಕಾರ ಅವಧಿಯಲ್ಲಿ ಒಂದು ಇಪ್ಪತ್ತೈದು ಬಾರಿನೂ ಕೂಡ ಬಂದಿದ್ದು ಇಲ್ಲಿ ನೆನಪು ಕೂಡ ಇಲ್ಲ. ಮತ್ತೆ ಇಲ್ಲಿ ರಸ್ತೆಗಳು ಅವರು ಈಗ ಸುತ್ತಾಡಿ ಬಂದಾರ ಕ್ಷೇತ್ರನ. ಈಗ ಇನ್ನೇನ ಕೆಲವೇ ದಿನಗಳಲ್ಲಿ ಎಂ ಪಿ ಎಲೆಕ್ಷನ್ ಬರುವ ಮುಂಬರದ ಇದರಲ್ಲಿ ಇಲ್ಲಿ ಪೂರ್ತಿ ಈಗ ಕ್ಷೇತ್ರ ಅರಿವಾಗಿ ಇಲ್ಲಿ ಬಂದೈತಂತಂದ್ರೆ ಎಷ್ಟರ ಮಟ್ಟಿಗೆ ಇವರು ಜವಾಬ್ದಾರಿಯುತ ಒಂದು ಒಂದು ಪ್ರಜೆಗಳಿಗೆ, ಒಂದು ಮತದಾರರಿಗೆ ಎಷ್ಟರ ಮಟ್ಟಿಗೆ ಒಂದು ಬೆಲೆ ಕೊಡುವಂತ ಒಂದು ರೈತರಿಗೆ ಇರ್ಬೋದು, ಮತ್ತೆ ಇನ್ನಿತರ ಸಂಘ ಸಂಘ ಸಂಸ್ಥೆದವ್ರಿಗೆ ಇರ್ಬೋದು, ಬೆಲೆನೇ ಇಲ್ಲದಂತ ಪರಿಸ್ಥಿತಿಗಳು ಇಲ್ಲ ಅಂದ್ರ ನಮ್ಮ ಕ್ಷೇತ್ರದ ಇವ್ರಿಗೆ ಓಟ್ರೆ ಎದಕ್ ಬೇಕ್ರಿ ಸ್ವಾಮಿ? ಅಷ್ಟು ನಿಮಗ ಆ ಮರ್ಯಾದೆ ಇದ್ರ, ಅಷ್ಟು ನಿಮಗ ಸ್ವಾಭಿಮಾನ ಇದ್ರ ನಿಮ್ಮ ಕ್ಷೇತ್ರದಲ್ಲೇ ಕುತ್ಕೊಂಡು ಅಲ್ಲೇ ಮಾಡ್ರಿ. ಇಲ್ಲಿ ನಮ್ಮ ಕ್ಷೇತ್ರ ಯಾಕೆ ಬೇಕಾಗೈತಿ? ಕಿತ್ತೂರು ಹಾಗೂ ಖಾನಾಪುರನ ಈ ಪರಿ ಕಡೆಗಣಿಸ್ತಾ ಇದ್ದಾರೆ, ಮಲ್ತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ. ಇಲ್ಲಿ ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ತಾಲೂಕಿನ ಕ್ಷೇತ್ರದ ಅಭಿವೃದ್ಧಿ ಇರ್ಬೋದು, ಯಾವುದೂ ಇಲ್ಲ. ಈ ಬಾರಿ ಬರುವ ಇಲೆಕ್ಷನ್ದಲ್ಲಿ ಚುನಾವಣೆಯಲ್ಲಿ ಇದಕ್ಕೆ ತಕ್ಕ ಪಾಠ ಮತದಾರರ ಕಲಿಸ್ತಾರೆ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ.
ನೀವು ಬಿಜೆಪಿ ಸಂಸದ ಒಬ್ಬ, ಹಾ ಇಲ್ಲಿ ಜನ ಭತ್ತ ಏಯ್ಟಿ ಪರ್ಸೆಂಟ್ ಬೆಳೆದ ಕ್ಯಾರ ದನಗಳಿಗೆ ಹುಲ್ಲಿಲ್ದಂಗ ನರಳತ್ತಾರ. ಮತ್ತ ಅವ್ರು ನಮ್ಮ ರೈತರ ಮನೆಗೆ ಹೋಗಿ ಹೋಗಿ ಚಾ ಕುಡಿದು ನೀವು ಬರ್ತಾ ನೀವು ಯಾವ ಯಾವ ನೈತಿಕತೆ ಐತೆ ಅಂತೇಳಿ ಹೋಗಿ ಬಂದ್ರು. ಹಾ ಕೇಂದ್ರ ಕೇಳಿ, ಇಲ್ಲಿ ಏನು ಗಾಡಿ ಸಮಸ್ಯೆ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ದನಗಳ ಸಮಸ್ಯೆ ಇರ್ಬೋದು, ಇಲ್ಲಿ ಆಫೀಸ್ಗಳ ಸಮಸ್ಯೆ ಐತಿ. ಇಂಥವನ್ನೆಲ್ಲ ಬಗೆಹರಿಸ್ಕ್ಯಾರ, ಒಂದು ನಿಂತ್ಕ್ಯಾರ, ಒಂದು ರೈತರಿಗೆ ಸ್ಪಂದಿಸಿ ಮನವಿ ತಗೊಂಡ್ ಹೋಗುವಂತ ಬಿಟ್ಕ್ಯಾರ. ಇವ್ ಕ್ಲಾಸ್ನಾಗ ಕೂತ್ಕೊಂಡು ತಳ್ತಾನಂತಂದ್ರ ಇವ ಜನಪ್ರತಿನಿಧಿ ಆಗಾಕ ಯೋಗ್ಯ ಅಲ್ಲ, ಇವ ನಾಲಾಯಕ್ ಅಂತ ಹೇಳಕ್ ಇಷ್ಟಪಡ್ತೀವಿ ನಾವ್ ಈ ಸಂದರ್ಭದಾಗ.
ನಾವು
ಯಾಕತ್ತು ವರ್ಷ ಓಟ್ ಹಾಕಿದ್ವಿ ನಾವು, ಆದ್ರೆ ಓಟ್ ಹಾಕಿಸ್ಕೊಂಡ್ ಐದು ವರ್ಷಕ್ಕೆ ಬಂದವ ಪುಣ್ಯವಂತ ಬೆಡ್ ರೆಸ್ಟ್ ಮಾಡ್ತಾರೆ ಇವ್ರು. ನಡ ನೋವ ಕೈ ನೋವ ಅಂತೇಳಿ ಮತ್ತ ಐದು ವರ್ಷಕ್ಕೆ ಇವ್ರ ಕಾಲ್ ನೋವು ಇರಂಗಿಲ್ಲ, ನಡ ನೋವು ಇರಂಗಿಲ್ಲ, ಮತ್ ಅಡ್ಡಾಡಕ್ಕೆ ಯಾವ ರೋಗವೂ ಇಲ್ಲ ಈಗ ಅವ್ನ್ ಪುಣ್ಯವಂತಗ. ಓಟ್ ಮುಗಿ ಮಟ್ಟ ಓಟ್ ಮುಗಿದ ಮೇಲೆ ಹುಡುಕ್ಯಾಡ್ಬೇಕು ಅವನ. ಯಾಕಂದ್ರ ಅವನೊಂದು ಲೆಟರ್ ನಿಂತ್ರ ಬಡವ್ರ ಕ್ಯಾನ್ಸರ್ ಇರ್ಬೋದು, ಏನಾರು ಒಂದು ಅನುದಾನದಿಂದ ಒಂದು ಬಡವ್ರು ಪಾರ್ ಅಕ್ಕಾರ, ಅದನ್ನ ಹುಡುಕ್ಯಾಡ್ಬೇಕು ಇವನ.
ನಾ-
ದಯವಿಟ್ಟು ಈ ಎರಡೂ ಕ್ಷೇತ್ರ ಜನತೆಗೆ ಒಂದೇ ಒಂದು ವಿನಂತಿ ಮಾಡ್ಕೋದು, ಇಂಥ ಸಂಸದರನ್ನ ಎರಡೂ ಕ್ಷೇತ್ರದಿಂದ ಕಿಡಿಗಾಲ್ಸುವಂತ ಕೆಲಸ ಮಾಡೋನು. ನೋಟಾಕ್ ಓಟ್ ಹಾಕ್ಯಾರ, ಒಂದ್ ಬುದ್ಧಿ ಕೆಲ್ಸ ಇವ್ರು.
ನಾವು.